Audio Jungle.
ನೀವು ನೋಡ್ತಿದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಬಿಜೆಪಿ ನಾಯಕರು ಕಾಂಗ್ರೆಸ್ ಮೇಲೆ ಮುಗಿಬಿದ್ದಿದ್ದಾರೆ. ಮೈತ್ರಿ ಪಕ್ಷದ ನಿಲುವಿಗೆ ವೈಯಕ್ತಿಕವಾಗಿ ಮಾತನಾಡಿದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ಮೈಸೂರು ಪ್ರಕರಣಕ್ಕೆ ಅನಗತ್ಯ ದೊಡ್ಡ ಮಟ್ಟದಲ್ಲಿ ಪ್ರಚಾರ ನೀಡುವುದು ಬೇಡ ಎಂದರು.
ಸಕಲೇಶಪುರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಹಲವಾರು ಪ್ರಮುಖ ಸಮಸ್ಯೆಗಳಿದ್ದು ಇಂತಹ ಪ್ರಕರಣಗಳನ್ನು ಕೇವಲ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳಬಾರದು ಎಂದು ಸಲಹೆ ನೀಡಿದರು. ಮೈಸೂರಿನಲ್ಲಿ ನಡೆದ ಗಲಭೆಯ ಸಂದರ್ಭದಲ್ಲಿ ಒಂದು ಸಮಾಜದವರು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿದ ಕಾರಣದಿಂದ ಮತ್ತೊಂದು ಸಮಾಜದವರು ಸರ್ಕಾರಿ ವಾಹನಗಳಿಗೆ ಕಲ್ಲು ತೂರಾಟ ನಡೆಸಲು ಮುಂದಾದರು. ಈ ಘಟನೆ ರಾಜ್ಯದಲ್ಲಿ ಅಶಾಂತಿ ವಾತಾವರಣವನ್ನು ನಿರ್ಮಾಣ ಮಾಡಲು ಕಾರಣವಾಗಿದೆ ಎಂದು ಅವರು ಅಭಿಪ್ರಾಯಪಟ್ಟರು. ಈ ಘಟನೆ ರಾಜಕೀಯ ಬಣ್ಣ ನೀಡಲಾಗಿದೆ, ಆದರೆ ನಮ್ಮ ಗಮನ ರಾಜ್ಯದ ತೀರಾ ಗಂಭೀರ ಸಮಸ್ಯೆಗಳ ಕಡೆಗೆ ಇರಬೇಕು ಎಂದು ಕುಮಾರಸ್ವಾಮಿ ಹೇಳಿದರು. ರಾಜ್ಯದ ತೆರಿಗೆ ಸಂಗ್ರಹದ ಬಗ್ಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಸಂಗ್ರಹ ನಿರೀಕ್ಷೆ ಇಟ್ಟಿತ್ತು. ಆದರೆ ಇನ್ನೂ ಹದಿನೈದು ಕೋಟಿ ರೂಪಾಯಿ ಕೊರತೆ ಎದುರಿಸುವ ಸಾಧ್ಯತೆ ಇದೆ. ಇದನ್ನು ತುಂಬಿಸುವ ಪ್ರಯತ್ನವಾಗಿ ಸಿಎಲ್ ಟು, ಸಿಎಲ್ ಸೆವೆನ್ ಮತ್ತು ಸಿಎಲ್ ನೈನ್ ಅಡಿಯಲ್ಲಿ ಐನೂರು ಹೊಸ ಮದ್ಯದಂಗಡಿಗಳಿಗೆ ಅನುಮತಿ ನೀಡಲು ಸರ್ಕಾರ ತಯಾರಾಗಿದೆ ಎಂದರು. ಹಾಸನ ಜಿಲ್ಲೆಯ ಹಲವೆಡೆ ಕಾಡಾನೆ ದಾಳಿಯಿಂದ ಜನ ಸಾವನ್ನಪ್ಪಿದ್ದಾರೆ. ಈ ಸಮಸ್ಯೆಯನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದೆಯೇ? ಅರಣ್ಯ ಇಲಾಖೆ ಮಂತ್ರಿಗಳು ಅರವತ್ತೈದು ಪರ್ಸೆಂಟ್ ರೈಲ್ವೆ ಬ್ಯಾರಿಗೇಟ್ ಹಾಕಲಾಗಿದೆ ಎಂದು ಹೇಳುತ್ತಿದ್ದಾರೆ. ಆದರೆ ಅದು ಎರಡ್ ಸಾವಿರದ ಹದಿನೆಂಟರಲ್ಲೇ ನಾನು ನೀಡಿದ ಹಣದಿಂದ ನಿರ್ಮಿಸಲಾಗಿದೆ. ಅದಾದ ಮೇಲೆ ಸರ್ಕಾರ ಯಾವುದೇ ಹೊಸ ಪ್ರಯತ್ನ ಮಾಡಿದೆ ಎಂದು ಕುಮಾರಸ್ವಾಮಿ ಪ್ರಶ್ನಿಸಿದರು. ಎರಡ್ ಸಾವಿರದ ಹದಿನಾಲ್ಕರ ಕೆಪಿಎಲ್ಸಿ ನೇಮಕಾತಿಯ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಮೈತ್ರಿ ಎಂಬ ಒಬ್ಬ ಹೆಣ್ಣು ಮಗಳಿಗಾಗಿ ಮುನ್ನೂರ ಎಪ್ಪತ್ತು ಜನರ ಭವಿಷ್ಯವನ್ನು ಒಡೆದು ಹಾಕಿದ್ದರು. ಈಗ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೇವೆ. ಆದರೆ ಕೆಪಿಎಸ್ಸಿ ವ್ಯವಸ್ಥೆಯಲ್ಲಿ ಏನಾದರೂ ಸುಧಾರಣೆ ಕಂಡಿದೆ? ಒಬ್ಬರು ಕೂಡ ಕೆಪಿಎಸ್ಸಿ ಮೂಲಕ ಉದ್ಯೋಗ ಪಡೆಯಲು ಸಾಧ್ಯವಾಗುತ್ತಿಲ್ಲ ಎಂದ ಅವರು ವಾಗ್ದಾಳಿ ನಡೆಸಿದರು. ಹದಿನೈದು ಜನ ಸದಸ್ಯರನ್ನು ನೇಮಿಸಿ ಏನು ಸುಧಾರಣೆ ತಂದುಕೊಟ್ಟರು? ಇಂದು ಕೆಪಿಎಲ್ಸಿ ಪರೀಕ್ಷೆ ನಡೆಸಲು ಸಾಧ್ಯವಾಗುತ್ತಿಲ್ಲ. ಯುವಕರ ಭವಿಷ್ಯವನ್ನು ಹಾಳು ಮಾಡುತ್ತಿದ್ದಾರೆ. ಸರ್ಕಾರ ಈ ಕುರಿತು ಗಮನ ಹರಿಸಬೇಕು ಎಂದು ಎಚ್ ಡಿ ಕುಮಾರಸ್ವಾಮಿ ಆಗ್ರಹಿಸಿದರು. ರಾಜ್ಯದಲ್ಲಿ ಸರ್ಕಾರವಿದೆ ಎಂಬುದೇ ಜನ ಮರೆತಿರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೊದಲು ಜನಸಾಮಾನ್ಯರ ಸಮಸ್ಯೆಗಳ ಪರಿಹಾರಕ್ಕೆ ಸರ್ಕಾರ ಗಂಭೀರವಾಗಿ ಗಮನ ಹರಿಸಲಿ ಎಂದು ಅವರ ಬೇಸರ ವ್ಯಕ್ತಪಡಿಸಿದರು.
ಸುದ್ದಿವಾಹಿನಿಗಳಲ್ಲಿ ದಾಖಲೆ ನಿರ್ಮಾಣ ಮಾಡಲಿಕ್ಕೆ ಏನೋ ಹತ್ತು ವರ್ಷ ಸಂಪೂರ್ಣಗೊಳಿಸ್ಬೇಕು ಅಂತ ಪಾಪ ಇನ್ನು ಕೆಲವರು ಮಂತ್ರಿಗಳು ಹೇಳ್ತಾರೆ. ದಾಖಲೆ ಮಾಡಿ ಎಲ್ಲ ಮಾಡ್ಕೊಳ್ಳಿ, ಇಟ್ಕೊಂಡಿರೋರು ಯಾರು? ಹತ್ತು ವರ್ಷ ಇನ್ನೊಂದು ಐದು ವರ್ಷ ಮುಂದೆ ಓದ್ಕೊ ಅವ್ರ ಅವ್ರ ಲೀಡರ್ಶಿಪ್ಪಲ್ಲೇ ಹೋಗಿ. ನನಗೇನು ನನಗೇನು ಸಂಬಂಧ? ನನಗದೆಲ್ಲ ಸಮ ಸರ್ಕಾರದಲ್ಲಿ ಯಾರಿಗೆ ಯಾರಿಗೆ ಎಲ್ಲಿ ಉಸ್ತುವಾರಿ ಕೊಡಬೇಕು, ಯಾರಿಗೆ ಜವಾಬ್ದಾರಿ ಕೊಡಬೇಕು ಅವರು ತೀರ್ಮಾನ ಮಾಡ್ತಾರೆ. ಅದ್ರ ಬಗ್ಗೆ ನಾನೇ ಅದಕ್ಕೆ ಉತ್ತರ ಕೊಟ್ಟೆ. ನಾನು ಮೊನ್ನೆನೂ ಸಹ ಸಿವಿಲ್ ಏವಿಯೇಷನ್ ಮಿನಿಸ್ಟರ್ ಜೊತೆಯಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದೀನಿ, ಎಂ ಬಿ ಪಾಟೀಲ್ರಿಗೂ ಮಾತಾಡಿದ್ದೇನೆ. ಇದು ಸುಮಾರೊಂದು ಮೂವತ್ತು ಮೂವತ್ತೈದು ವರ್ಷದ ದೇವೇಗೌಡರ ಕನಸು. ಒಂದು ರೈತರ ಬೆಳೀತಕ್ಕಂಥ ಬೆಳೆನ ವಿದೇಶಕ್ಕೆ ಸಾಗಿಸ್ಲಿರ್ತಕ್ಕಂಥದ್ದಕ್ಕೆ ಒಂದು ಏರ್ ಕಾರ್ಗೋ ಫೆಸಿಲಿಟೀಸ್ಗಳಾಗಬೇಕು ಅನ್ನೋದು ಅವರ ಚಿಂತನೆ ದೇವೇಗೌಡರದ್ದು. ಅದು ಹಾಗೆ ಆಮೆ ಗತಿನಲ್ಲಿ ಹೋಗ್ತಾ ಇದೆ. ಬಟ್ ಆದಷ್ಟು ಬೇಗ ಮುಗಿಸ್ಬೇಕು ಅಂತೇಳಿ ಎಂ ಬಿ ಪಾಟೀಲರು ಮೊನ್ನೆ ಡೆಲ್ಲಿಗೆ ಬಂದಾಗ ಅವ್ರಿಗೂ ಮನವಿ ಮಾಡಿದ್ದೇನೆ, ಸಿವಿಲ್ ಏವಿಯೇಷನ್ ಮಿನಿಸ್ಟ್ರಿಗೂ ಮಾತಾಡಿದ್ದೇನೆ, ಒಂದು ಜಾಯಿಂಟ್ ಸಭೆನೂ ಕರೀರಿ ಅಂತ ರಿಕ್ವೆಸ್ಟ್ ಮಾಡಿದ್ದೇನೆ. ಈ ಸರ್ಕಾರದಲ್ಲಿ ನಾನೇನೂ ನಿರೀಕ್ಷೆ ಇಟ್ಟಿಲ್ಲ. ಹಿಂದಿನ ಸರ್ಕಾರದಲ್ಲೂ ಅದು ಏನು ತೀರ್ಮಾನಗಳು ಮಾಡ್ಕೊಂಡ್ರು ಅವೆಲ್ಲ ಒಂದು ಭಾಗ ರಾಜಕೀಯಕ್ಕೆ ಬೇಕಿಲ್ಲ. ಒಟ್ಟಾರೆ ಜನಗಳಿಗೆ ಅನುಕೂಲ ಆಗಬೇಕು, ಅದರ ಬಗ್ಗೆ ಸರ್ಕಾರ ತೀರ್ಮಾನ ಮಾಡಿ. ರಾಮನಗರದಲ್ಲಿ ಅವನ ರಿಪೋರ್ಟ್ ಮೇಲೆ ಇದು ಯಾರೋ ಇಂತನೋ ಇದು ನಿಮ್ಮ ಇಂಥ ಸಮಾಜ ಪರಿವರ್ತನಾಕಾರ ಹಿರೇಮಠ ಹೋಗಿರೋ ಕೇಸು ಅದೇನೋ ಇನ್ನೂರು ಎಕರೆ ದೇವೇಗೌಡ ದೇವೇಗೌಡರ ಸಂಬಂಧಿಕರು ಆ ಮೈತ್ರಿ ಅನ್ನೋಳನ್ನ ಇಲ್ಲಿಗಲ್ವಿಗೆ ಅಪಾಯಿಂಟ್ ಮಾಡ್ಕೊಂಡ್ರು.
ಹಿರೇಮಠ ಎಸ್ ಆರ್ ಹಿರೇಮಠ
ಅವತ್ತು ಮುನ್ನೂರ ಎಪ್ಪತ್ತು ಜನ ಬೀದಿಗೆ ತಂದಿದ್ರು. ಅವ್ರ ಪರವಾಗಿ ನಾನು ಹೋರಾಟ ಮಾಡಿದ್ದಕ್ಕೆ ಅವನು ಸಿದ್ದಪ್ಪ ರಾಮನಗರದಲ್ಲಿ ಅವತ್ತು ಅಸಿಸ್ಟೆಂಟ್ ಕಮಿಷನರು ಅವನೊಂದು ವರದಿ ಕೊಟ್ಟ, ಅದಿಟ್ಕೊಂಡು ಈ ಆಟ ಆಡ್ತಾ ಇದ್ದಾರೆ. ಯಡಿಯೂರಪ್ಪನವ್ರ ಕಾಲದಲ್ಲೂ ತನಿಖೆ ಮಾಡಿದ್ರು, ಏನು ಸಿಗಲಿಲ್ಲ. ಎಲ್ಲರ ಕಾಲದಲ್ಲೂ ನಡೀತಾನೆ ಇದೆ. ಕಷ್ಟಪಟ್ಟು ಸಂಪಾದನೆ ಮಾಡಿದ್ದಕ್ಕೆ ಇದು ಪರಿಸ್ಥಿತಿ. ಲೂಟಿ ಹೊಡ್ಕೊಂಡು ಮಾಡ್ಕೊಂಡವ್ರಲ್ಲ ಇವರೆಲ್ಲ, ಅದು ಕೇಳೋರೇ ಇಲ್ಲ.
ಎದುರಿಸ್ತಾವೆ ಸರ್ ಈಗ.
ಯಾರು ಹೆದರ್ಕತ್ತಾರೆ ಬ್ರದರ್ ಇವಕ್ಕೆಲ್ಲ ನೋಡಿಲ್ವಾ?
M B Umesh, TV forty six Malenadu news, Sakleshpur.